ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮಗೆ ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ತ್ರೈತಾಯುಗದಲ್ಲಿ ಶ್ರೀರಾಮಚಂದ್ರ ಏನು ಬಾಣವನ್ನು ಬಿಟ್ಟಿರ್ತಾನೆ, ಆ ನಿಜವಾದ ಬಾಣ ಇವತ್ತಿಗೂ ಇಲ್ಲಿದೆ. ಆ ಬಾಣ ಇದು ಯಾವ ಜಾಗ ಅಂತ ನೀವೇ ನೋಡಿ ಇಲ್ಲಿ. ಜೈ ಶ್ರೀರಾಮ್. ಪ್ರಭು ಶ್ರೀರಾಮನ ನಿಜವಾದ ಬಾಣ ಶೀಬರಬಂಡಿ, ತಾಲೂಕಾ ಸುರ್ಪುರ್, ಜಿಲ್ಲಾ ಯಾದಗಿರಿ. ಬನ್ನಿ, ಆ ಬಾಣ ಎಲ್ಲಿದೆ ಅಂತ ಹೋಗೋಣ. ನಿಮಗೆಲ್ಲ ಆತುರ ಇದೆ, ಕಾತುರ ಇದೆ, ಶ್ರೀರಾಮಚಂದ್ರ ಬಿಟ್ಟಿರ್ತಕ್ಕಂಥ ಬಾಣವನ್ನ ನೋಡಬೇಕು ಅಂತ ನೀವೆಲ್ಲ ಅನ್ಕೊಂಡಿದ್ರೆ ಇವತ್ತು ಆ ಬಾಣವನ್ನ ನಾನು ನಿಮಗೆ ತೋರಿಸ್ತೀನಿ. ಸುಮಾರು ಒಂದು 7 ಅಡಿ ಉದ್ದದ ಬಾಣ ಶ್ರೀರಾಮಚಂದ್ರ ಬಿಟ್ಟಿದೆ. ಅದು ಸುರಪುರ ತಾಲೂಕಿನ ಶೀಬರಬಂಡಿಯಲ್ಲಿದೆ. ಬನ್ನಿ. ವೀಕ್ಷಕರೇ, ನಿಜಕ್ಕೂ ಇದು ಆಶ್ಚರ್ಯವಾದ ಸಂಗತಿ. ಉಕ್ಕಿನ ಬಾಣ ಇದೆ ಇದು, ನೋಡಬಹುದು. ಇಲ್ಲಿಂದ ಒಂದು 7 ಅಡಿ ಉದ್ದದಲ್ಲಿ ಇದು ಬಾಣ ಇದೆ. ಶ್ರೀರಾಮಚಂದ್ರ ಬಿಟ್ಟಿರ್ತಕ್ಕಂಥ ಬಾಣ ಇದಾಗಿದೆ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.